ಅತ್ಯಂತ ನೋವಿನಿಂದ ಮೊದಲನೇ ಸುದ್ದಿಯನ್ನು ಹೇಳಬೇಕಾಗ್ಯದ. ನಮ್ಮ ದೊಡ್ಡ ರಾಜಕಾರಣಿ ರೇವಣ್ಣ ದೇವೇಗೌಡರ ಮಗ, ಹಿರಿಯ ಮಗನ ಮೇಲೆ ಒಂದು ಲೈಂಗಿಕ ದೌರ್ಜನ್ಯದ ಕೇಸ್ ದಾಖಲಾಗಿದೆ ಹೊಳೆನರಸೀಪುರದಲ್ಲಿ. ಅದರಲ್ಲೂ ವಿಶೇಷವಾಗಿ ಅವರ ಮನೆಗೆ ಕೆಲಸಕ್ಕೆ ಬರುತ್ತಿರುವಂಥ ಮಹಿಳೆ ಮೇಲೆ ಇವರು ದೌರ್ಜನ್ಯ ಎಸಗಿದ್ದಾರೆಂದು ಆ ಮಹಿಳೆ ದೂರು ಸಲ್ಲಿಸಿ, ಆ ದೂರಿನಲ್ಲಿ ವಿಶೇಷವಾಗಿ ಮಹಿಳೆಗೆ ಕಿರುಕುಳ ಕೊಟ್ಟಿದ್ದು, ಮೈಕೈ ಸುತ್ತ ಬಂದಂಥದ್ದು, ಇನ್ನೂ ಅನೇಕ ಮಾನಹಾನಿಯಾಗಿ ನಡೆದುಕೊಂಡಂಥದ್ದು ಮತ್ತು ಮೈ ಕೈಗಳನ್ನ ಮುಟ್ಟಿ ಏನೇನೋ ಮಾಡಿದಂಥ ಒಂದು ವಿಷಯಗಳನ್ನ ಅವ್ರು ದಾಖಲು ಮಾಡಿದ್ದಾರೆ. ಆ ವಿಡಿಯೋನ ಸಹಿತ ಸಬ್ಮಿಟ್ ಮಾಡಿದ್ದಾರೆ ಪೊಲೀಸ್ ಸ್ಟೇಷನ್ದಲ್ಲಿ. ಹೀಗಾಗಿ ಮಗನೊಂದಿಗೆ, ಅಂದರೆ Prajwal Revanna ರೊಂದಿಗೆ ನಮ್ಮ ರೇವಣ್ಣವರು ಸಹ ಈ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ದಾಖಲಾಗಿದ್ದು ನಿಜವಾಗಿಯೂ ದೇವೇಗೌಡರ ಕುಟುಂಬಕ್ಕೆ ಒಂದು ರೀತಿಯಿಂದ ಮುಜುಗರವನ್ನು ಉಂಟು ಮಾಡುತ್ತಿರುವಂಥ ಪ್ರಸಂಗ ಆಗಿಬಿಟ್ಟದ. ಹೀಗಾಗಿ ನಾಡಿನ ತುಂಬ ಈ ಒಂದು ಕೇಸಿನ ಬಗ್ಗೆ ಒಂದು ಚರ್ಚೆ, ವಿಮರ್ಶೆ ನಡೀತಾ ಇದೆ. ಅದರಲ್ಲೂ FIRನಲ್ಲಿ 354ರ ಅಡಿಯಲ್ಲಿ ಲೈಂಗಿಕ ಕಿರುಕುಳ ಕೊಟ್ಟಂಥದ್ದು, ಅದರ ಜೊತೆಗೆ 354D ಇದರಲ್ಲಿ ಮಹಿಳೆಯರ ಜೊತೆಗೆ ಅವ್ಯವಹಾರ ಮಾಡಿದಂಥದ್ದು, 506ರ ಅಡಿಯಲ್ಲಿ ಬೆದರಿಕೆ ಹಾಕಿದ್ದು, ಮತ್ತು ಜೊತೆಗೆ 509ರ ಅಡಿಯಲ್ಲಿ ಮಹಿಳೆಯ ಮಾನನ್ನು ಹರಾಜು ಮಾಡಿದ್ದು, ಎಲ್ಲ ಒಂದರಿಂದ ಒಂದು ಕೇಸುಗಳನ್ನು ಹಾಕಿ ನಮ್ಮ ರೇವಣ್ಣವರು ತಲೆ ಎತ್ತದಂತೆ ಮಾಡಲಾಗಿದೆ ಈ FIRದಿಂದ. ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಂದು ಚರ್ಚೆ ಶುರುವಾಗಿದೆ. ನಮ್ಮ ಡಾಕ್ಟರ್ ಕೆ ಸುಧಾಕರ್ ಗೆಲ್ತಾರ ಅಥವಾ ಅವರ ಎದುರಾಳಿಯಾದಂಥ ರಕ್ಷಾರಾಮ್ ಅವರು ಗೆಲ್ತಾರ ಅನ್ನುವಂಥ ಮಾತು ಚರ್ಚೆ ನಡೀತಾ ಇದ್ದಾವೆ. ವಿಶೇಷವಾಗಿ 19,81,347 ಮತಗಳಿದ್ದಾವೆ. ಆ ಮತಗಳಲ್ಲೇ ಯಾರಿಗೆ ಹೆಚ್ಚು ಬರ್ಬೋದು? ಯಾಕಪ್ಪ ಅಂದ್ರೆ 76% ಮತದಾನ ಆಗ್ಯದ ಇದರಲ್ಲಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದು, ವಿಶೇಷವಾಗಿ ಇವರು ಯಾರು ಗೆಲ್ಲಬಹುದು, ಯಾರು ಸೋಲ್ಬೋದು ಅನ್ನುವಂಥ ಚರ್ಚೆ ಜೋರಾಗಿ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಈ ಒಂದು ನಮ್ಮ ಶ್ರೀಮಂತ್ ರಕ್ಷಾರಾಮ್ ಅವರು ವಿಶೇಷವಾಗಿ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ ಅಂತ ಕೆಲವು ಮಂದಿ ಮಾತಾಡ್ತಾ ಇದ್ದಾರೆ. ಅದು ಲೋಕಾರೂಢಿಯ ಮಾತುಗಳು. ಅದೇನಾಗಲಿ, ಚಿಕ್ಕಬಳ್ಳಾಪುರದಲ್ಲಂತೂ ಜೋರ್ದಾರಾಗಿ ಒಂದು ಸಟ್ಟ ವ್ಯಾಪಾರ ಸಹ ನಡೀತಿದೆ ಅನ್ನುವಂಥ ವಾರ್ತೆಗಳು ಬರ್ತಾ ಇದ್ದಾವೆ. ಏನೋ ಆಗಲಿ, ಯಾರು ಗೆಲ್ತಾರೋ ಬಿಡ್ತಾರೋ, ಬಟ್ ಚರ್ಚೆ ಮಾತ್ರ ಚೆನ್ನಾಗಿ ನಡೀತಾ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಡಾಕ್ಟರ್ ಕೆ ಸುಧಾಕರ್ ಅವರು ಸಹ ಗೆಲ್ಲಬಹುದು ಅಂತೇಳಿ ಕೆಲವು ಜನರ ವಾದ. ಮತದ ಬೇಟೆಗೆ ಬೆನ್ನು ಹತ್ತಿರುವ ನಮ್ಮ ಮೋದಿ ಪ್ರಧಾನಿಯವರು ಬೆಳಗಾವಿಗೆ ಬಂದಾಗ ಆಗಲಿ, ಇನ್ನುಳಿದ 4 ಕಡೆಗಳಲ್ಲಿ ಶಿರಸಿ, ದಾವಣಗೆರೆ, ಹೊಸಪೇಟೆ ಮುಂತಾದ ಕಡೆಗಳಲ್ಲಿ ಸಾಕಷ್ಟು ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಟೀಕಿಸುವುದರಲ್ಲಿ ಹಿಂದೆ ಮುಂದೆ ನೋಡಿಲ್ಲ ಅಥವಾ ಹಿಗ್ಗಾಮುಗ್ಗಾ ಅವರ ಬಗ್ಗೆ ಟೀಕೆಯನ್ನು ಮಾಡಿದ್ದಾರೆ. ಜೊತೆಗೆ ಹುಬ್ಬಳ್ಳಿಯ ನೇಹಾ ಹಿರೇಮಠರ ಮೇಲಾದಂಥ ದಾಳಿಯನ್ನು ಉಲ್ಲೇಖಿಸಿ ಮತ್ತು ರಾಜ್ಯದಲ್ಲಿ ಬಾಂಬ್ ಸ್ಫೋಟಗಳು ಹೆಚ್ಚಾಗುತ್ತಿದ್ದು, ಅದಕ್ಕೆ ಉದಾಹರಣೆಯಾಗಿ ಬೆಂಗಳೂರು ಕೆಫೆ ಬಾಂಬ್ ಸ್ಫೋಟದ ಬಗ್ಗೆ, ಪಿತ್ತಾರ್ಥ ಆಸ್ತಿಯ ಬಗ್ಗೆ, ಇನ್ನೂ ಅನೇಕ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಜೊತೆಗೆ ಈ ಕಾಂಗ್ರೆಸ್ ನಾಯಕರು ಹಿಂದೂ ನಾಯಕರಿದ್ದಾರೆ, ಅವರು ಗೌರವಿಸುವಂಥದ್ದು ಇವರಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಟೀಕೆ ಮಾಡಿ ಇವರು ಶಿವಾಜಿಯನ್ನಾಗಲಿ ಅದು ಕಿತ್ತೂರು ಚೆನ್ನಮ್ಮನವ್ರನ್ನಾಗಲಿ ನೆನಪಿಸಿಕೊಳ್ಳುವುದಿಲ್ಲ. ಇವರು ಈ ಒಂದು ನಮ್ಮ ಹಿಂದೂ ರಾಜರ ಬಗ್ಗೆ ಮತ್ತು ನಮ್ಮ ವ್ಯವಸ್ಥೆ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಹೀಗಾಗಿ ಇವರು ನಮ್ಮ ಧರ್ಮದ ವಿರೋಧಿಗಳು ಮಾತ್ರ ಅಲ್ಲ, ಈ ರಾಷ್ಟ್ರ ಸಂಸ್ಕೃತಿ ವಿರೋಧಿಗಳು ಅಂತೇಳಿ ಇನ್ನೂ ಏನೇನೋ ಮಾತಾಡಿದ್ದಾರೆ ನಮ್ಮ ಮೋದಿಯವರು. ಆ ಮೋದಿಯವ್ರ ಮಾತಂದ್ರೆ ಕೇಳುವುದೇನಿದೆ, ಅದರದೇ ಆದ ಒಂದು ಆರ್ಭಟ ಅಲ್ಲಿ ತುಂಬಿದೆ.